ದೇವರಹಿಪ್ಪರಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಮ್ಮಕರ್ನಾಟಕ ಸೇನೆಯ ನೂತನ ಪದಾಧಿಕಾರಿಗಳನ್ನ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ತಾಲೂಕಿನ ಅಧ್ಯಕ್ಷರಾದ ಶ್ರೀ ಹಸನ ನದಾಫ್ ರವರ ನೇತೃತ್ವದಲ್ಲಿ ಸಿದ್ದು ಕಾಟಿಕರ ಇವರನ್ನ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಸಂಜು ರಾಠೋಡ ಇವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಮತ್ತು ಭಾರ ಎತ್ತುವ ಕಾರ್ಯಕ್ರಮದಲ್ಲಿ ಶ್ರಮಿಸಿದ ಭೀಮನಗೌಡ ನಾಗರಹಳ್ಳಿ ಇವರನ್ನ ಸನ್ಮಾನ ಮಾಡಿದರು. ತಾಲೂಕಿನ ಅಧ್ಯಕ್ಷರು ತಾಲೂಕಾ ಅಧ್ಯಕ್ಷರು ಮಾತನಾಡಿ, ಕನ್ನಡ ನಾಡು ನುಡಿ ಭಾಷೆಗಾಗಿ ಶ್ರಮಿಸಬೇಕು ಮತ್ತು ಅನ್ಯಾಯ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಬೇಕು. ರಾಜ್ಯಾಧ್ಯಕ್ಷರು ಶ್ರೀ ಬಸವರಾಜ್ ಪಡಕೋಟೆ, ಜಿಲ್ಲಾಧ್ಯಕ್ಷರು ಮಹೇಶ್ ನಾಯ್ಕರವರ ಮಾರ್ಗದರ್ಶನದಲ್ಲಿ ನಡಿಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ದಾವಲಸಾಬ ಹೆಬ್ಬಾಳ, ಸೈಯದ್ ರುಗಿ, ಸುನಿಲ್ ಕನಮಡಿ, ಹುಸೇನ ಕೋಕಟನೂರ, ಅಮೀದ ಮುಲ್ಲಾ, ಇಬ್ರಾಹಿಂ ಮಸಳಿ, ಚಿದಾನಂದ ಭಜಂತ್ರಿ, ಅಬ್ಬಾಸ್ ಅಲಿ ಹಾವೇರಿ, ಗುರುಪಾದಗೌಡ ಮಣೂರ, ಶಿವನಗೌಡ ಮುಳಸಾವಳಗಿ, ನಬಿಲಾಲ ಚಿಕ್ಕಸಿಂದಗಿ, ಮಲ್ಲು ಇಂಗಳಗಿ, ಸಂಗನಗೌಡ ಬಿರಾದರ ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ಸೇನೆ ಕರ್ನಾಟಕದ ಅತ್ಯಂತ ಭಾರಿ ಕಾರ್ಯಕ್ರಮ ಮಾಡಿದರು. ಆದರೂ ಒಂದು ಏನು ಅದ್ರೊಳಗೆ ಮಿಸ್ಟೇಕಪ್ಪ ಅಂತಂದ್ರೆ, ಏನೋ ಪ್ರಚಾರ ಮಾಡಿ ಅತ್ಯಂತ ಜನ ಕೂಡ್ತಿದ್ರು ಭಾಳ. ಆದ್ರೆ ಭುವನೇಶ್ವರದ ದೊಡ್ಡದೊಂದು ಕಟೌಟ ಇದು ಮಾಡಿ ಮೆರವಣಿಗೆ ಬರುವಂಥ ಕೆಲಸ ಸ್ವಲ್ಪ ಮಿಸ್ಟೇಕ್ ಆಗ್ಯದ ನಮ್ಮದು. ಒಂದನೇ ವರ್ಷ ಆಗ್ಯದ, ಇರಲಿ. ಮುಂದಿನ ಸಲ ಬರೋ ಸಲ ಭುವನೇಶ್ವರ ಫೋಟೋ ಅಲ್ಲಿ ಯಾರೇ ಜನ ಕೂಡ್ಸೋದು ಅಲ್ಲಿ ಅವು ಬಾಜೆ ಭಜಂತ್ರ ಏನು ಇರ್ತಾವಲ್ಲ ಅಚ್ಚುಕಟ್ಟಾಗಿ ರೊಕ್ಕ ಭಾಳ ಹೋಗಲ್ಲ. ಅದು ಹಿಂಗೆ ನಾಲ್ಕೈದು ಸಾವಿರ ರೂಪಾಯಿ ಒಳಗೆ ಅದು ಒಂದು ಬೇರೆ ಇರ್ತದೆ. ಮುಂದಿನ ಸಲ ಹೆಣ್ಣು ಮಕ್ಕಳನ್ನ ಇನ್ನೂ ಅತ್ಯಂತ ಜನ ಕೂಡಿಸಿ ಭಾಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡೋಣ. ಮತ್ತು ಈ ಸಂಘಟನೆ ಒಳಗೆ ಏನದಿರಲ್ಲ, ನಾವು ಹಲವಾರು ಸಂಘಟನೆ ಇದೀವಿ, ಇನ್ನೂ ಬೆಳಿಲಾಕತ್ತದ. ಸಂಘಟನೆ ಒಳಗೆ ನಮಗೆ ಬರೋಕ್ಕಾಗಲ್ಲ. ಏನೋ ಒಂದು ಬಂದು ನಮ್ಮನ್ನ ಯಾರು ತಾಲೂಕು ಅಧ್ಯಕ್ಷ ನಮ್ಮ ತಮ್ಮ ನದಾಫ್ ಆಗಲಿ, ಯಾರು ಕೊಗುಟ್ನೂರು ಸಾಹೇಬ್ರಾಗಲಿ, ಹೆಬ್ಬಾಳ್ ಅವರಾಗಲಿ, ನಮ್ಮ ಜಂಗ್ಲಿ ಸರ್ ಆಗಲಿ, ಎಲ್ಲರೂ ಕೂಡಿ ಬಂದು ಈ ಕಾರ್ಯಕ್ರಮ ಮಾಡ್ಬೇಕಂತಾರೆ ನೋಡು ಅಂತೇಳಿ ಇದೇ I B ಇದೇ I B ಕರೆಸಿದ್ರು. ಮಾಡೋದು ತಗೋರಿ, ಅದ್ರ ಏನು ಬರ್ತದ ಅದ್ರ ಬಗ್ಗೆ ನಮ್ಗೆ ಇರಲಿ. ಹೆಬ್ಬಾಳವರು ನಾವು ಕೂಡಿ ಕಾರ್ಯಕ್ರಮ ಮಾಡೋದು ಅಟ್ಟೆ ಐತದ ನಮ್ಗೆ. ನಿಮ್ಮ ಕಾರ್ಯಕ್ರಮ ಮ್ಯಾಲಿಂದ ಏನು ಇರ್ತದಲ್ಲ ಅದು, ಆ ಕಾರ್ಯಕ್ರಮ ನಮ್ಗೆ ಗೊತ್ತಿದ್ರು ಸ್ವಲ್ಪ ಮಿಸ್ಟೇಕ್ ಆಗಿರ್ತಾವೆ. ಯಾರಾದರೂ ಏನಾರ ಒಂದು ಸ್ವಲ್ಪ ಮಿಸ್ಟೇಕ್ ಆದರೂ ಅವ ಯಾಕಂದ್ರೆ ಎಷ್ಟು ಸಮಯ ಇತ್ತಂದ್ರೆ ಒಂದು ಮನೆ ಕುಟುಂಬ ಇದ್ದಂಗೆ ಅದು. ಹಿರಿಯರು ಕೆಲಸ ಏನು ಮಾಡ್ತಿರ್ತಾರೋ ಅದು ನಮ್ಮದು, ಇದು ನಮ್ಮದು, ಅದು ನಮ್ಮದು ಎಲ್ಲ ನೋಡಿ ತಪ್ಪಿಸ್ಕೊಳ್ಳೋಂಥ ಕೆಪಾಸಿಟಿ ಹೋಲ್ ಒಂದು ಸೋಲ ನದಾಪುರಿಗೆ ಹಾಕ್ಯಾರ. ಅಲ್ಲೇನು ಭೀಮಗೌಡರಲ್ಲಿ ಯಾರು ಇವರಲ್ಲಿ ಅವರಲ್ಲಿ ನಾವು ಅವತ್ತೊಂದಿನ ಕಾರ್ಯಕ್ರಮ ಮಾಡೋದು, ಅದ್ರ ಬಗ್ಗೆ ಅನುಭವ ಐತಿ, ಮಾಡಿದ್ದೀವಿ. ದಿನ ರಾತ್ರಿ ಭೀಮಗೌಡ ಅಲ್ಲಿ ಇವರಲ್ಲಿ ಯಾರು ನಮ್ಮ ಪತ್ರಕರ್ತರ ಬೊಮ್ಮಳೆಗೌಡರಲ್ಲಿ ಫೋನ್ ಯಾರಿಗೆ ಹಚ್ಚೋದು ಅಂದ್ರೆ ನದಾಪುರ ಅದು ಅದಾಯ್ತು, ಅದು ಅದು ಆಯಿತು. ಭಾಳಷ್ಟು ಹರಟೆ ಮಾಡಿವ್ರಿ, ಇಲ್ಲ ಅನ್ನಂಗಿಲ್ಲ. ಅದು ತಡ್ಕೊಂಡು ಮಾಡಿ ಯಾರಿಗೂ ಹೊಳ್ಳಿ ಮಾತಾಡ್ಯಾರ. ಇಂಥ ಕಾರ್ಯಕ್ರಮ ಮಾಡಿದ್ರೆ ಒಬ್ಬದಿಂದ ಆಗ್ಯಾವ.
ಆದ್ರೆ ಮುಂದಿನ ವರ್ಷ ಬರೋ ತನಕ ನಿಮ್ಮ ಸಂಘಟನೆ ಹೆಚ್ಚಿಗೆ ಬೆಳೀಲಿ, ಇನ್ನೂ ಜನ ಕೂಡಿಸ್ರಿ. ಕಾರ್ಯಕ್ರಮ ಏನು ಜನ ಯಾರು ಎಂಥ ಕಾರ್ಯಕ್ರಮ ಜನ ಕೊಡ್ತಾರೆ. ಸ್ವಲ್ಪ ಅವ್ರ ಸಂಘಟನೆ ಇನ್ನೊಬ್ಬರು ಜಂಗ್ಲಿ ಅಂತವ್ರು ನಮ್ಮಂಥವ್ರ ಸಂಘಟನೆ ಇನ್ನೊಂದು ಸ್ವಲ್ಪ ಜೋರಾಯ್ತು ಅಂದ್ರೆ ಅದ್ರೊಳಗೆ ಏನಂದ್ರೆ ಅವರೇ ಬೆಳಿಲತ್ತ ತಿಳ್ಕೊಬೇಡಿ, ನೀವು ಕೂಡ ಬೆಳಿತೀರಿ. ಈಗ ನಾವು ಬಂದೇವ ಸಂಘಟನೆ ಒಳಗೆ, ನಿಮ್ದು ಏನೂ ಇಲ್ಲ. ನಾವು ಬಂದೇವ ನಮ್ಮ ಹೆಸರು ತೊಗೊಂಡಾರಲ್ಲ, ಹೆಬ್ಬಾಳ ಹೆಸರು ತೊಗೊಂಡಾರಲ್ಲ, ಕಗ್ಗುಟ್ನೂರು ಸರ್ ತೊಗೊಂಡ್ರೆ ಎಲ್ಲರದು ಬೆಳೀತದೆ ಅದ್ರೊಳಗೆ. ಇಲ್ರಿ ಅವ್ರು ಒಬ್ಬರೇ ಮಾಡ್ಬೇಕು, ಅವ್ರ ಒಬ್ಬರಿಂದ ಅಂತೂ ಕಾರ್ಯಕ್ರಮ ಆಗಲ್ಲ. ಈಗ ನಮ್ಮ ತಮ್ಮ ನಮ್ಮ ಮಕ್ಕಳಿಗೆ ಬಂದಿದ್ದಾವ.
ನಾವು ಏನು ಅನ್ಕೊಂಡಿದ್ದಿಲ್ಲ ಅದಕ್ಕಿಂತ ಭಾಳ ಜೋರಾಗಾಯಿತು. ಜಾತ್ರೆ ಆದಂಗೆ ಆಯ್ತು ನಾವು ಮಾಡಿದ್ದು ಫಂಕ್ಷನ್. ಅದು ನಾವೇನೋ ಒಂದು ಸಣ್ಣ ಕಾರ್ಯಕ್ರಮ ಫಸ್ಟ್ ಟೈಮ್ ಮಾಡಾಕತ್ತೀವಿ. ಅಧ್ಯಕ್ಷರು, ಹೊಸ ಅಧ್ಯಕ್ಷರು ಫಸ್ಟ್ ನಮ್ಮ ಫಸ್ಟ್.